ಅವರು ವ್ಯಾಪ್ತಿ ಒಳಗಡೆ ಎಲ್ಲ ಕಾನೂನುಗಳನ್ನು ಅವರು ಪರಿಶೀಲನೆ ಮಾಡಿ ಅವರು ಒಂದು ಆದೇಶವನ್ನು ಮಾಡಿದ್ದಾರೆ. ಇದು ಯಾರಾದರೂ ಕೂಡ ಅಸಮಾಧಾನ ಇದ್ದರೆ ಇದ್ರ ಬಗ್ಗೆ ಸೂಕ್ತವಾದಂಥ ವೇದಿಕೆಯಲ್ಲಿ, ಸೂಕ್ತವಾದಂಥ ಇದರಲ್ಲಿ ಇದನ್ನು ಪ್ರಶ್ನೆ ಮಾಡ್ಬೋದು. ಪ್ರಶ್ನೆ ಅವರು ಈ ಜಿಲ್ಲೆಯಿಂದ ವರ್ಗಾವಣೆ ಆದಮೇಲೆ ಅನಗತ್ಯವಾಗಿ ಯಾಕೆ ಇದನ್ನು ತರ್ತೀರಿ ನೀವು? ಮಾಲೂರು ತಾಲೂಕು ಕಸ್ಬಾ ಹೋಬಳಿ ಚನ್ನಿಗರಾಯಪುರ ಸರ್ವೆ ನಂಬರ್ ಆರು ಆರು ಜಮೀನಿನಲ್ಲಿ ಸೊ ಇವತ್ತು ಇಡೀ ಆ ಜಮೀನಿನ ಎ ಸಿ ಅವರು ಇತ್ತೀಚೆಗೆ ಮಾಡಿದಂಥ ಒಂದು ಆ ನ್ಯಾಯಿಕ ತೀರ್ಮಾನವನ್ನು ಎಲ್ಲ ಕಡೆ ಇವತ್ತು ಚರ್ಚೆ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಸಾವಿರದ ಒಂಬೈನೂರ ಎಂಬತ್ತ ಮೂ ಒಂದು ಎಂಬತ್ತೆರಡರಲ್ಲಿ ಏನು ಈ ಮಂಜೂರುದಾರರು ಇವತ್ತು ಎಸ್ ಸಿ ಅವರು ಏನು ಅವ್ರಿಗೆ ರೀಗ್ರಾಂಟ್ ಮಾಡಿದ್ದಾರೆ. ಸೊ ಈ ಮಂಜೂರುದಾರರು ಯಾರಿದ್ದಾರೆ, ಈ ಮಂಜೂರುದಾರರಿಗೆ ಸಾವಿರದ ಎಂಬತ್ತೊಂದು ಎಂಬತ್ತೆರಡರಲ್ಲೇ ಸಾವಿರಗೆ ಈ ಜಮೀನನ್ನು ಮಂಜೂರಾತಿ ಆಗಿತ್ತು. ತದನಂತರ ಮತ್ತೆ ಜಿಲ್ಲಾಧಿಕಾರಿ
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ ಇಪ್ಪತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ T V, fridge, washing machine, home theatre, sofa set, dining table, mattress, beds, ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಅಧಿಕಾರಿಗಳು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಈ ಜಮೀನು ಕೃಷಿಗೆ ಜಮೀನು ಕೃಷಿಗೆ ಯೋಗ್ಯವಾದಂಥ ಜಮೀನಲ್ಲ, ಹಾಗಾಗಿ ಮಾಲೂರು ತಾಲೂಕು ಭೂ ನ್ಯಾಯಮಂಡಳಿಗೆ ಈ ಜಮೀನನ್ನು ವಶಕ್ಕೆ ಕೊಡ್ತೀವಿ ಎನ್ನುವಂಥ ಆದೇಶವನ್ನು ಆಗಿದ್ರು. ಆದರೆ ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿದ್ದೇನಂತಂದರೆ, ಏನು ಈ ಆದೇಶ ಆಗಿತ್ತು, ಇಲ್ಲಿವರೆಗೆ ಕೂಡ ಈ ಜಮೀನನ್ನು ಸರ್ಕಾರಿ ಏನು ಆಡಳಿತ ಇದೆ ಭೂ ಮಂಡಳಿ ನ್ಯಾಯಮಂಡಳಿಯ ವಶಕ್ಕೆ ತಗೊಂಡಿರಲಿಲ್ಲ, ಮತ್ತು ದಾಖಲಾತಿಗಳು ಕೂಡ ಇಂಡೀಕರಣ ಆಗಿರಲಿಲ್ಲ ಏನು ಭೂ ನ್ಯಾಯಮಂಡಳಿಗೆ ಅಂತ. ಹಾಗಾಗಿ ಇಲ್ಲಿವರೆಗೆ ಕೂಡ ಆ ಜಮೀನಿನಲ್ಲಿ ರಾಗಿ ರಾಗಿ ಉರುಳಿ ಈ ಥರದ್ದೆಲ್ಲ ಕೃಷಿ ಚಟುವಟಿಕೆಗಳನ್ನು ಅಲ್ಲಿ ಭೂಸ್ವಾಧೀನದಾರರು ಮಾಡ್ತಾ ಇದ್ದಾರೆ. ಜೊತೆಗೆ ಇದನ್ನು ಪ್ರಶ್ನಿಸಿವರು ಏನು ಈ ರದ್ದಾಗಿರೋ ಪ್ರಶ್ನೆ ಮೊನ್ನೆ ಸರ್ವೋಚ್ಚ ಮೊನ್ನೆ ಉಚ್ಚ ನ್ಯಾಯಾಲಯದ ಮುಂದೆ ಇದನ್ನು ತಗೊಂಡು ಹೋಗಿದ್ರು ಸ್ವಾಧೀನದಾರರು. ಮಾನ್ಯ ಉಚ್ಚ ನ್ಯಾಯಾಲಯ ಈ ಬಗ್ಗೆ ಗಂಭೀರವಾದಂಥ ಪರಿಶೀಲನೆ ಮಾಡಿ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಎರಡು ಸಾವಿರದ ಹದಿಮೂರರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಸ್ಪಷ್ಟವಾದಂಥ ನಿರ್ದೇಶನವನ್ನು ಕೊಟ್ಟಿತ್ತು. ಇದನ್ನು ಮಾನ್ಯ ತಿಲಕ್ ಚಂದ್ರ, ಹಿಂದಿನ ಜಿಲ್ಲಾಧಿಕಾರಿಗಳಾದಂಥ ತಿಲಕ್ ಚಂದ್ರ ಸಾಹೇಬರು ಸಾವಿರದ ಒಂಬೈ ಎರಡು ಸಾವಿರದ ಹದಿನೇಳರಲ್ಲಿ ಈ ಪ್ರಶ್ನಿತ ಈ ವಿವಾದಿತ ಜಮೀನುಗಳ ಬಗ್ಗೆ ಅವರೊಂದು ಸ್ಪಷ್ಟವಾದಂಥ ಆದೇಶವನ್ನು ಕೊಟ್ಟಿದ್ದಾರೆ. ಅದನ್ನು ಸುಮ್ಮನೆ ಒಂದು ಲೈನಲ್ಲಿ ಹೇಳ್ತೀನಿ. ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಸಾವಿರದ ಒಂಬತ್ತು ಒಂಬೈನೂರ ಎಂಬತ್ತೆರಡರ ಮೇರೆಗೆ ಕರ್ನಾಟಕ ಭೂ ಮಂಜೂರಾತಿ ನಿಯಮ ನೂರ ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ನಿಯಮ ಇಪ್ಪತ್ತೊಂದು ಎರಡರಲ್ಲಿ ಸುಳ್ಳು ಮೋಸಕರವಾದ ಸಂಗತಿಗೆ ಹೇಳಿಕೆ ಮೂಲಕ ಈ ಭೂಮಿಯನ್ನು ಪಡೆದಿದ್ದರೆ ಈ ಮಂಜೂರಾತಿ ರದ್ದಾಗುತ್ತೆ. ಅದರ ಜೊತೆಗೆ ಏನು ಈ ಜಮೀನು ಮಂಜೂರಾತಿ ಆಗಿತ್ತು, ಇದು ರದ್ದು ಮಾಡುವಂಥ ಸಂದರ್ಭದಲ್ಲಿ ಯಾರು ಈ ಜಮೀನು ಮಂಜೂರಾತಿದಾರರು ಅವರಿಗೆ ಅಹವಾಲನ್ನು ಹೇಳ್ಕೊಳ್ಳೋಕ್ಕೆ ನೀವು ಅವಕಾಶ ಕೊಟ್ಟಿಲ್ಲ. ಹಾಗಾಗಿ ಏನು ಈ ಥರ ಈ ಆದೇಶ ಆಗಿದೆ, ಈ ಆದೇಶವನ್ನು ನಾನು ಅಸಿಸ್ಟೆಂಟ್ ಕಮಿಷನರ್ಗೆ ಕೊಡ್ ವರ್ಗಾಯಿಸ್ತೀನಿ ಎನ್ನುವಂಥ ಒಂದು ಸ್ಪಷ್ಟವಾದ ಆದೇಶವನ್ನು ಮಾಡಿದರು. ತದನಂತರ ಮಾನ್ಯ ಮೊನ್ನೆ ಉಚ್ಚ ನಮ್ಮ ಉಪ ವಿಭಾಗಾಧಿಕಾರಿ ನ್ಯಾಯಾಲಯದ ಮುಂದೆ ಬಂದಂಥ ಸಂದರ್ಭದಲ್ಲಿ ಈ ಎಲ್ಲ ಅವಕಾಶಗಳನ್ನು ಮಾನ್ಯ ನ್ಯಾಯಾಲಯ ಅಬ್ಸರ್ವೇಷನ್ ಮಾಡಿದೆ. ಅದರಲ್ಲಿ ಕೃಷಿ ಚಟುವಟಿಕೆ ನಿರಂತರವಾಗಿ ನಡ್ಕೊಂಡ್ ಬಂದಿದ್ದನ್ನು ನೋಡಿದರೆ ಮತ್ತು ಅವರು ಭೂ ಸ್ವಾಧೀನಕ್ಕೆ ಸಂಬಂಧಪಟ್ಟಂಥ ಎಲ್ಲ ದಾಖಲಾತಿಗಳನ್ನು ನೋಡಿದ್ದಾರೆ. ಜೊತೆಗೆ ಏನು ಈ ಈ ಜಮೀನ್ದಾರರು ಇದು ಇದು ಭೂ ಸ್ವಾಧೀನದಾರರಿದ್ರು, ಅವರು ರದ್ದು ಮಾಡುವಂಥ ಸಂದರ್ಭದಲ್ಲಿ ಅವರ ಆ ಹೇಳಿಕೆಯನ್ನು ಅಥವಾ ಅವರ ಅಭಿಪ್ರಾಯವನ್ನು ಪಡ್ಕೊಂಡಿಲ್ಲ ಅನ್ನುವಂಥ ಕಾರಣವನ್ನು ಇಟ್ಕೊಂಡು ಏನು ಇಪ್ಪತ್ತ ಎಂಬತ್ತು ಎಕರೆ ಜಮೀನಿದೆ ಸುಮಾರು ಇಪ್ಪ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಜನಕ್ಕೆ. ಸೊ ಹಾಗಾಗಿ ಇದನ್ನು ಸ್ಪಷ್ಟವಾಗಿ ಅವರಿಗೆ ಈ ಪಾಣಿನ ಅವ್ರಿಗೆ ಈ ಜಮೀನನ್ನು ಅವ್ರಿಗೆ ಸ್ವಾಧೀನ ಅನುಭವದಲ್ಲಿ ಯಾರು ಇದ್ದಾರೋ ಅವ್ರಿಗೆ ಮಂಜೂರು ಮಾಡಿ ಅನ್ನುವಂಥ ಆದೇಶವನ್ನು ಮಾಡಿದ್ದಾರೆ. ಈ ಪ್ರಶ್ನಿತ ಜಮೀನು ಬಗ್ಗೆ ಮುಕ್ತಾಯ ಮಾಡಿ ಅಂತ ಆದೇಶ ಮಾಡಿದ್ದಾರೆ. ಇದನ್ನ ಕೆಲವರು ವಿವಾದ ಥರ ಪ್ರಶ್ನೆ ಮಾಡ್ತಾರೆ, ಇದನ್ನು ಬಿಂಬಿಸ್ತಾ ಇದ್ದಾರೆ. ನಾಳೆ ಗಣರಾಜ್ಯೋತ್ಸವ ಇದೆ. ಸೊ ಈ ಗಣರಾಜ್ಯೋತ್ಸವ ನೆಪದಲ್ಲಿ ಕೆಲವರು ಯಾರೋ ರೈತ ಸಂಘ ಇನ್ನೊಂದು ಇನ್ನೊಂದು ಅನ್ನೋರು ಅವರು ಏನೇನು ಮಾಡ್ತಾರೆ, ಈ ಇಶ್ಯೂನ ತಗೊಂಡು ಇದೊಂದು ಒಬ್ಬ ಮಹಿಳಾ ಅಧಿಕಾರಿಯನ್ನ ಒಂದು ರೀತಿ ಅಧಿರಗೊಳಿಸೋದಕ್ಕೆ ಮತ್ತು ಆಕೆ ಈಗಾಗಲೇ ಈ ಜಿಲ್ಲೆಯಿಂದ ಅವರು ಹೊರಟಿರೋದ್ರಿಂದ ಅವ್ರಿಗೆ ಒಂಥರ ಅಗೌರವ ತರಬೇಕು, ಈ ಜಿಲ್ಲೆನಲ್ಲಿ ಅವರ ಸೇವೆನ ಒಂದು ನಗಣ್ಯ ಮಾಡಬೇಕು ಅನ್ನುವಂಥ ಒಂದು ಪಿತೂರಿ ಮೇಲೆ ಕೆಲವು ತಹಶೀಲ್ದಾರ್ಗಳು ಅವರ ಯಾವುದೋ ಒಂದು ರೈತ ಸಂಘದ ಬಣದ ಹೆಸರಿನಲ್ಲಿ ಎತ್ಕಟ್ಟಿ ಈ ಥರ ಒಂದು ಮನವಿ ಕೊಡೋ ಮೂಲಕ ಈ ಥರ ಒಂದು ಸೆಳೆಯ ಗಮನ ಸೆಳೆಯುವಂಥ ಒಂದು ಏನು ಷಡ್ಯಂತ್ರವನ್ನು ರೂಪಿಸಿದರೆ ಇದನ್ನು ನಾವು ಅತ್ಯಂತ ಉಗ್ರ ರೀತಿಯಲ್ಲಿ ಖಂಡಿಸ್ತಾ ಇದ್ದೀವಿ. ಜೊತೆಗೆ ಈ ಪ್ರಶ್ನಿತ ಜಮೀನಿನ ವಿವಾದ ಇದ್ದರೆ ಸೂಕ್ತ ವೇದಿಕೆಯಲ್ಲಿ ಸೂಕ್ತ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ಬೋದಾಗಿತ್ತು. ಇದನ್ನು ಅನಗತ್ಯವಾಗಿ ಬೀದಿಗೆ ತಂದಿರೋದು ಇದು ಅಕ್ಷಮ್ಯ ಅಪರಾಧ ಮತ್ತು ಇದು ಅತ್ಯಂತ ಖಂಡನೀಯ. ಸರ್, ಸಾಗುವಳಿ ಚೀಟಿ ಕೊಡೋದಕ್ಕೆ ಇದು ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ತ ಎರಡರಲ್ಲಿ ಕೊಟ್ಟಿರುವಂಥ ಸಾಗುವಳಿ ಇವತ್ತಿಗೆ ನಲವತ್ತ್ಮೂರು ವರ್ಷ ಆಗಿದೆ. ಇವತ್ತು ಅದು ಸಾ ಒಬ್ಬರೇ ಸೈನ್ ಹಾಕಿದ್ದಾರೆ ಅಂತ ಯಾರು ಹೇಳ್ತಾರೆ? ಯಾರು ಹೇಳೋದು? ಪ್ರೂವ್ ಮಾಡಲಿ, ಬಂದು ಯಾವನೋ ಮಾಡಲಿ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸಾಗುವಳಿ ಚೀಟಿ ಎಂಬತ್ತೊಂದರಲ್ಲಿ ಕೊಟ್ಟಿದ್ದಾರೆ. ಎಂಬತ್ತೊಂದು ಸಾಗುವಳಿ ಚೀಟಿ ಇವತ್ತು ಎಷ್ಟಾಯಿತು? ನಲವತ್ನಾಲ್ಕು ವರ್ಷ ಆಯಿತು. ಈಗ ಹೆಂಗೆ ಹೇಳ್ತಾರೆ ಇದನ್ನ? ಇಲ್ಲ, ಇದನ್ನ ಮಂಜು ವಜಾ ಮಾಡಿದ್ದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮಾಡಿದ್ದಾರೆ, ಎಂಬತ್ತೊಂದರಲ್ಲಿ ಮಾಡಿದ್ದಾರೆ. ಸೊ ಇದಾದ ನಂತರ ಯಾವುದೇ ಆದಂಥ ಕಂದಾಯ ಇಲಾಖೆ ದಾಖಲೆಗಳಿಗೆ ಆ ಮಂಡಳಿಗೆ ವಶಕ್ಕೆ ಹೋಗಿಲ್ಲ. ಜೊತೆಗೆ ಅಲ್ಲಿ ನಿರಂತರವಾಗಿ ಕೃಷಿ ಚಟುವಟಿಕೆ ನಡೆಸ್ತಾ ಇದ್ದಾರೆ ಅನ್ನೋದಕ್ಕೆ ದಾಖಲೆ ಕೊಟ್ಟಿದ್ದಾರೆ ಅವರು ನ್ಯಾಯಾಲಯದ ಮುಂದೆ. ಅದಾದ್ಮೇಲೆ ಸ್ವಾಧೀನ ಇದೆ. ಸೊ ಅದು ಎಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಇದನ್ನ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ನನ್ನ ಪ್ರಕಾರ ಇದೊಂದು ಐತಿಹಾಸಿಕ ನಿರ್ಧಾರ. ಇದರಿಂದ ಸುಮಾರು ಈ ಮೂವತ್ತು ಮೂವತ್ತೆರಡು ಕುಟುಂಬಗಳು ಒಂದು ರೀತಿಯ ಏನು ಭೂಮಿಯನ್ನು ಏನು ಮಾಲೀಕರಾಗಿದ್ದಾರೆ. ಇದ್ರ ಮೂಲಕ ಒಂದು ಹೆಮ್ಮೆ ಸಂಗತಿ ಅಂತ ನಮ್ಗೆ ಅನಿಸ್ತದಪ್ಪ. ಸ್ಥಳ ತೋರಿಸ ಸರ್ ಅವರು ಸ್ಥಳದ ನಿರೀಕ್ಷೆ ಸರ್ಕಾರದಲ್ಲಿದ್ದಾರೆ, ಸ್ಥಳದ ನಿರೀಕ್ಷೆಯಲ್ಲಿದ್ದಾರೆ. ಹಂಗಾಗಿ ಈ ಸಂದರ್ಭ ಇದು ವರ್ಗಾವಣೆಯ ಕಾಲ ಅಲ್ಲ ಇದು. ಸೊ ಹಂಗಾಗಿ ಅವರು ಆಡಳಿತಾತ್ಮಕವಾಗಿ ಅವ್ರು ಏನು ಕ್ರಮ ತಗೊಂತಾರೆ ತಗೊಳ್ಳಿ, ನಮ್ದೇನು ವೈಯಕ್ತಿಕ ಏನಿಲ್ಲ. ಆದರೆ ಈ ಥರದ ಒಂದು ಇದಿಟ್ಕೊಂಡು ಒಬ್ಬ ಮಹಿಳಾ ಅಧಿಕಾರಿ ಆಕೆ ಈ ಜಿಲ್ಲೆ ಬಿಟ್ಟು ಹೊರಗಡೆ ಬೇರೆ ಕಡೆ ಹೊರಟ ಮೇಲೆ ಇದನ್ನು ಬೇರೆ ಬೇರೆ ರಾಜಕೀಯೀಕರಣಗೊಳಿಸಿ ತಹಶೀಲ್ದಾರ್ಗಳು ಮತ್ತು ಬೇರೆ ಈ ಮತ್ತು ಬ್ರೋಕರ್ಸಿಂದ ಇವರು ಇದನ್ನು ತಗೊಂಡು ಈ ಇಶ್ಯೂನ ತಗೊಂಡು ಅನಗತ್ಯವಾಗಿ ಯಾಕೆ ಇದನ್ನು ನೀವು ಮಾಡ್ತಾ ಇದ್ದೀರಿ?
ಏನು ಅವಶ್ಯಕತೆ ಇದೆ ನಿಮಗೆ? ಎಷ್ಟು ಈ ಸರ್ಕಾರಿ ಜಮೀನನ್ನ ನೀವು ಉಳಿಸೋಂಥ ತಾಕತ್ತಿದ್ಯಾ? ಹೋಗಿ ಕೋರ್ಟ್ಗೆ ಹೋಗಿ, ಹೈಕೋರ್ಟ್ಗೆ ಹೋಗಿ ಪ್ರಶ್ನೆ ಮಾಡಿ. ನ- ನಿಜವಾದಂಥ ರೈತ ಸಂಘ ನಾವು ನೋಡಿದ್ದೀವಿ, ಹೋಯ್ತದು. ಈಗ ಯಾವುದೋ ನ- ರೈತ ಸಂಘದ ಯಾವ್ದು ಇದೊಂದು ಇದೊಂದು ದಂಧೆ ಮಾಡ್ಕೊಂಡು ಇದೆಲ್ಲ ಮಾಡಿಕೊಂಡು ಇದೊಂದು ಮಾಡ್ತಾ ಇದ್ದಾರೆ.